ನಮಸ್ಕಾರ ಎಲ್ರಿಗೂ, ಇದು ನಿಮ್ಮ ಪ್ರೀತಿಯ Kannada Mahiti Kendra YouTube channel. ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ, ನಿಮ್ಮೆಲ್ರಿಗೂ ಕೂಡ ಒಂದು ಭರ್ಜರಿ ಗುಡ್ ನ್ಯೂಸ್ ಇದೆ. 15ನೇ ಕಂತಿನ ಹಣದಲ್ಲಿ 15ನೇ ಕಂತಿನ ಹಣ ಯಾವಾಗ ಬರುತ್ತೆ, ಇದೇ ತಿಂಗಳು ಫಸ್ಟ್ ವೀಕಲ್ಲಿ ಬರುತ್ತೆ ಅಂತ ಹೇಳಿದ್ರಿ, ಆದ್ರೆ ಇನ್ನೂ ಕೂಡ ಬಂದಿಲ್ವಲ್ಲ ಅಂತ ಸಾಕಷ್ಟು ಜನ ಒಂದು ಪ್ರಶ್ನೆನ ಕೇಳ್ತಾ ಇದ್ರಿ. ಸೊ ಖಂಡಿತವಾಗ್ಲೂ ಇವತ್ತೇ ನಿಮಗೆ ಗೃಹಲಕ್ಷ್ಮಿ ಯೋಜನೆ 15ನೇ ಕಂತಿನ ಹಣ ಬರುತ್ತೆ. ಹಾಗಾದ್ರೆ ಎಷ್ಟು ಗಂಟೆಗೆ ಬರುತ್ತೆ, ನಿಮ್ಮೆಲ್ರಿಗೂ ಕೂಡ ಇವತ್ತೇ ಬರುತ್ತೆ ಇಲ್ಲೋ ಅನ್ನೋ ಕಂಪ್ಲೀಟ್ ಆದ ಮಾಹಿತಿನ ನಾನು ನಿಮಗೆ ಕೊಡ್ತಾ ಇದ್ದೀನಿ. ಸೊ ಇವತ್ತಿನಿಂದ ಅಲ್ಲ, ಆಗ್ಲೇ ನಿನ್ನಿಂದನೇ ಬಿಡುಗಡೆ ಸ್ಟಾರ್ಟ್ ಆಗಿದೆ. ನಿನ್ನೆ ಎಷ್ಟು ಜನಕ್ಕೆ ಬಂದಿದೆ ಅದ್ರ ಬಗ್ಗೆನೂ ಕೂಡ ಕಂಪ್ಲೀಟ್ ಆದ ಮಾಹಿತಿನ ಕೊಡ್ತೀನಿ, ಓಕೆನಾ? ಓಕೆ ಫ್ರೆಂಡ್ಸ್, ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನೀವೇನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಕೆಳಗಡೆ ಕಾಣ್ತಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಹಾಗೆ ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋಗೆ ಲೈಕ್ನ ಕೊಡಿ. ಸೊ ಫ್ರೆಂಡ್ಸ್, ಇಲ್ಲಿ ಮೊದಲನೇದಾಗಿ ಗೃಹಲಕ್ಷ್ಮಿ ಯೋಜನೆ 15ನೇ ಕಂತಿನ ಹಣ ಯಾವಾಗನಿಂದ ಬಿಡುಗಡೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು ಅಂತ ನೀವು ಕೇಳೋದಾದ್ರೆ, ನಿನ್ನೆ ಮಧ್ಯಾಹ್ನದಿಂದ, ಓಕೆನಾ? ನಿನ್ನೆ ಮಧ್ಯಾಹ್ನ 3:30, 3:30ಯಿಂದ ಗೃಹಲಕ್ಷ್ಮಿ ಯೋಜನೆ 15ನೇ ಕಂತಿನ ಹಣ ಬಿಡುಗಡೆಯಾಗಿದೆ ಅಂತ ನಮಗೆ ನೋಟಿಫಿಕೇಶನ್ ಕಳಿಸಿದ್ದು. ಈಗ 3:30ಗೆ ಹಣ ಬಿಡುಗಡೆಯಾಗಿದೆ ಅಂತಂದ್ರೆ ನಿಮ್ಮೆಲ್ಲರ ಖಾತೆಗೆ ಹಣ ಯಾವಾಗ ಬಂತಂತಂದ್ರೆ 5 ಗಂಟೆಗೆ, 6 ಗಂಟೆಗೆ, 7 ಗಂಟೆ ಕೂಡ ಬಂದಿದೆ. ಅಷ್ಟೇ ಯಾಕೆ, ಇನ್ನ ಕೆಲವೊಂದಿಷ್ಟು ಜನಕ್ಕೆ ರಾತ್ರಿ 8 ಮತ್ತು 9 ಗಂಟೆವರೆಗೂ ಕೂಡ ಹಣ ಬಂದಿದೆ. ವಿಡಿಯೋ ನೋಡುವವರಲ್ಲಿ ಯಾರಿಗಾದರೂ ನಿನ್ನೆನೇ ಗೃಹಲಕ್ಷ್ಮಿ ಯೋಜನೆ 15ನೇ ಕಂತಿನ ಹಣ ಬಂದಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಯಾಕೆಂತಂದ್ರೆ ನಾವು ನಿನ್ನೆಯಿಂದಾನೇ ಹಣನ ಬಿಡುಗಡೆ ಮಾಡ್ತಾ ಇದೀವಿ ಅಂತ ಸರ್ಕ್ಯುಲರ್ನ ಅವರು ಕಳಿಸಿದ್ದಾರೆ. ಬಟ್ ಇವತ್ತಂತೂ ಪಕ್ಕ ಎಲ್ಲಾ ಜನಗಳಿಗೂ ಅಂತಂದ್ರೆ ಮಿನಿಮಮ್ ಒಂದು 70% ಜನಕ್ಕೆ ಇವತ್ತು ಹಾಕ್ತಾರೆ, ಓಕೆನಾ? ನಿನ್ನೆ ಏನಾಗಿದೆ ಅಂತಂದ್ರೆ ಕೇವಲ 10% ಜನಕ್ಕೆ ಮಾತ್ರ ಗೃಹಲಕ್ಷ್ಮಿ ಯೋಜನೆ 15ನೇ ಕಂತಿನ ಹಣನ ಹಾಕಿದ್ದು. ಇಲ್ಲಿ 10% ಅಂದ್ರೆ ಹತ್ತತ್ರ 2 ಲಕ್ಷ ಫಲಾನುಭವಿಗಳಿಗೆ ನಿನ್ನೆ ಹಣನ ಬಿಡುಗಡೆ ಮಾಡಿದ್ದಾರೆ. ಅಂದ್ರೆ 2 ಲಕ್ಷ ಮಹಿಳೆಯರಿಗೆ ಆಗ್ಲೇ ನಿನ್ನೆನೇ ಗೃಹಲಕ್ಷ್ಮಿ ಯೋಜನೆ 15ನೇ ಕಂತಿನ ಹಣ ಬಿಡುಗಡೆ ಮಾಡಿದ್ದಾರೆ. ನೀವಿಲ್ಲಿ ಕೇಳಬಹುದು, ಬ್ಯಾಂಕ್ನ ಟೈಮಿಂಗ್ಸ್ ಬಂದ್ಬಿಟ್ಟು ಬೆಳಗ್ಗೆ 10 ಗಂಟೆಯಿಂದ ಸಾಯಂಕಾಲ 4ರಿಂದ 5 ಗಂಟೆವರೆಗೆ. ಆದ್ರೆ ನೀವು ನೋಡಿದ್ರೆ 9 ಗಂಟೆವರೆಗೂ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿದೆ ಅಂತ ಹೇಳ್ತಾ ಇದ್ದೀರಲ್ಲ ಅಂತ ನೀವು ಕೇಳಬಹುದು. ಗೃಹಲಕ್ಷ್ಮಿ ಯೋಜನೆ ಹಣನೇ ಹಾಗೆ, ಅದಕ್ಕೆ ಯಾವುದೇ ಆದ ಒಂದು ಟೈಮ್ ಲಿಮಿಟ್ ಇಲ್ಲ. ಸ್ಪೆಷಲ್ ಆಗಿ ಬ್ಯಾಂಕ್ ಟೈಮಿಂಗ್ಸ್ ನಲ್ಲಂತೂ ಅದು ಬರೋದೇ ಇಲ್ಲ. ಅದು ಬರೋದೇ ಒಂದು ಬೆಳಗ್ಗೆ ಬ್ಯಾಂಕ್ ಓಪನ್ ಆಗೋಕ್ಕಿಂತ ಮುಂಚೆ ಅಥವಾ ಬ್ಯಾಂಕ್ ಬಂದಾದ್ಮೇಲೆ. ಮತ್ತೆ ಇವತ್ತು ಕೂಡ 70% ಜನರಿಗೆ ಏನು ಹಣನ ಬಿಡುಗಡೆ ಮಾಡ್ತಾರೆ ಅಂತಂದ್ನಲ್ಲ, ಇವತ್ತು ಕೂಡ ಬೆಳಗ್ಗೆ 8 ಗಂಟೆಯಿಂದ ಸ್ಟಾರ್ಟ್ ಆಗಿ ರಾತ್ರಿ 9 ಗಂಟೆವರೆಗೂ ಸಾಕಷ್ಟು ಜನರಿಗೆ ಒಂದು ನೋಟಿಫಿಕೇಶನ್ ಬರ್ತಾನೆ ಇರುತ್ತೆ, ನಿಮಗೆ ಗೃಹಲಕ್ಷ್ಮಿ ಯೋಜನೆ 15ನೇ ಕಂತಿನ ಹಣ ಜಮಾ ಆಗಿದೆ ಅಂತ. ಕೆಲವೊಬ್ಬರಿಗೆ ಬೆಳಿಗ್ಗೆ 8 ಗಂಟೆಯಿಂದನೇ ಮೆಸೇಜ್ ಬರೋಕ್ಕೆ ಸ್ಟಾರ್ಟ್ ಆಗ್ಬೋದು, ಇನ್ನು ಕೆಲವರಿಗೆ ಮಧ್ಯಾಹ್ನ 12 ಗಂಟೆ ಆಗ್ಬೋದು, ಇನ್ನು ಕೆಲವರಿಗೆ 5 ಗಂಟೆ, ಇನ್ನು ಕೆಲವರಿಗೆ ರಾತ್ರಿ 8 ಗಂಟೆ ಮೇಲೆ ಬರ್ಬೋದು. ಒಟ್ಟಿನಲ್ಲಿ ಇವತ್ತು ಸಾಕಷ್ಟು ಅಂದ್ರೆ 70% ಜನರಿಗೆ ಗೃಹಲಕ್ಷ್ಮಿ ಯೋಜನೆ 15ನೇ ಕಂತಿನ ಹಣ ಜಮಾ ಆಗುತ್ತೆ, ಓಕೆನಾ? ಸೊ ವೀಕ್ಷಕರೇ, ಇದಿಷ್ಟು ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಇಲ್ಲಿ ನಿಮ್ಗೆ ಇನ್ನೊಂದು ಮಾತು ಹೇಳೋದಾದ್ರೆ, ಸೊ ಇಲ್ಲಿ ಬಿಜೆಪಿ ಪಾರ್ಟಿಯವರು ಏನು ಹೇಳ್ತಾ ಇದ್ರು ಅಂತಂದ್ರೆ, ಕಾಂಗ್ರೆಸ್ನವರು ಕೇವಲ ಎಲೆಕ್ಷನ್ ಟೈಮಲ್ಲಿ ನಿಮಗೆ ಗ್ಯಾರಂಟಿ ಯೋಜನೆಗಳ ಹಣನ ಜಮಾ ಮಾಡಿ ನಿಮಗೆ ಮೋಸ ಮಾಡ್ತಾ ಇದ್ರು. ಸೊ ಯಾರು ಕೂಡ ಅವರನ್ನ ನಂಬಕ್ ಹೋಗ್ಬೇಡಿ, ಅಥವಾ ಯಾವ್ದಾದ್ರು ಹಬ್ಬ ಹರಿದಿನಗಳಲ್ಲಿ ಮಾತ್ರ ನಿಮಗೆ ಹಣನ ಜಮಾ ಮಾಡ್ತಾ ಇದ್ರು ಅಂತ ಹೇಳ್ತಾ ಇದ್ರು. ಆದ್ರೆ ಈಗ ಏನೊಂದು ಉತ್ತರನ ಕೊಡ್ತಾರೆ ಬಿಜೆಪಿ ಅವರು ಅಂತ ಕಾಂಗ್ರೆಸ್ನವರೇ ಕೇಳ್ತಾ ಇದ್ದಾರೆ. ಈಗ ನಾವು ಡಿಸೆಂಬರ್ ಅಲ್ಲಿ ಹಣನ ರಿಲೀಸ್ ಮಾಡ್ತಾ ಇದೀವಲ್ಲ, ಯಾವ ಎಲೆಕ್ಷನ್ ಇತ್ತು ಈಗ ಹಣನ ಬಿಡುಗಡೆ ಮಾಡ್ಲಿಕ್ಕೆ, ಅಥವಾ ಯಾವ್ದಾದ್ರು ಹಬ್ಬ ಇದೆಯಾ ಅಂತ ಕಾಂಗ್ರೆಸ್ನವರು ಈಗ ಪ್ರಶ್ನೆನ ಮಾಡ್ತಾ ಇದ್ದಾರೆ. ನೀವು ನಮ್ಮ ಬಗ್ಗೆ ಆಪಾದನೆ ಹೊರಸೋಕಿನ ಮುಂಚೆ ಕರೆಕ್ಟ್ ಆಗಿ ಇನ್ನೊಂದ್ಸಲ ಯೋಚನೆ ಮಾಡಿಬಿಟ್ಟು ಮಾತಾಡಿ. ಆಕ್ಚುಲಿ ಆಗಿ ಹೇಳ್ಬೇಕಂತಂದ್ರೆ ನಾವು ನವೆಂಬರ್ ಅಲ್ಲೇ ಕೊಡಬೇಕಾಗಿತ್ತು, ಆದ್ರೆ ತಾಂತ್ರಿಕ ದೋಷದಿಂದ ನಾವು ಅದನ್ನ ಈಗ ಡಿಸೆಂಬರ್ ಅಲ್ಲಿ ಕೊಡ್ತಾ ಇದೀವಿ. ಇದಕ್ಕೆ ನಾವು ನಮ್ಮ ಜನರ ಹತ್ರ ನಾವು ಉತ್ತರನ ಕೊಟ್ಕೊಂತೀವಿ. ನೀವು ಮಧ್ಯೆ ಬಂದು ಜನರನ್ನ ನಮ್ಮ ಮೇಲೆ ಎತ್ಕಟ್ಟಲು ಪ್ರಯತ್ನ ಮಾಡಬೇಡಿ, ಜನರು ನಿಮಗೆ ಮರಳಾಗಲ್ಲ ಅಂತ ಕಾಂಗ್ರೆಸ್ ಪಾರ್ಟಿ ಅವರು ಹೇಳ್ತಾ ಇದ್ದಾರೆ. ಮತ್ತೆ ಇಲ್ಲಿ ಈ ಒಂದು 15ನೇ ಕಂತಿನ ಹಣನ ನೀವೇನಾದ್ರೂ ಈಗ ರಿಸೀವ್ ಮಾಡ್ಕೊಂಡ್ರೆ ನಿಮ್ಗೆ ಕಾಂಗ್ರೆಸ್ ಗ್ಯಾರಂಟಿ ವತಿಯಿಂದ 30,000 ರೂಪಾಯಿ ಬಂದು ಜಮಾ ಆಗಿರುತ್ತೆ. ಸೊ ಇದು ಎಲ್ಲಾ ಮಹಿಳೆಯರು ಕೂಡ ಒಂದು ಖುಷಿ ವಿಚಾರ. ಮತ್ತೆ ಇಲ್ಲಿ ಕೆಲವೊಂದಿಷ್ಟು ಮಹಿಳೆಯರಿಗೆ, ಅಂದ್ರೆ ಒಂದು 2% ಮಹಿಳೆಯರಿಗೆ ಇನ್ನ 14ನೇ ಕಂತಿನ ಹಣ ಬಂದಿಲ್ಲ ಅಂತ ನಾನು ಮುಂಚಿನ ವಿಡಿಯೋದಲ್ಲಿ ನಾನು ನಿಮಗೆ ಹೇಳಿದ್ದೆ. ಈಗ ನಿಮ್ಗಳಿಗೆ ಬರ್ತಾ ಇರೋದು 14ನೇ ಕಂತಿನ ಹಣ. ಈ 14ನೇ ಕಂತಿನ ಹಣ ಜಮಾ ಆಗಿದ್ದ ದಿನಾಂಕದಿಂದ ಒಂದು ವಾರ ಅಥವಾ 10 ದಿನಗಳ ನಂತರ ನಿಮಗೆ ಗೃಹಲಕ್ಷ್ಮಿ ಯೋಜನೆ 15ನೇ ಕಂತಿನ ಹಣ ಬಿಡುಗಡೆ ಆಗುತ್ತೆ ಅಂತ ಕಾಂಗ್ರೆಸ್ ಸರ್ಕಾರದವರು ತಿಳಿಸಿದ್ದಾರೆ. ಸೊ ವೀಕ್ಷಕರೇ, ಇದಿಷ್ಟು ಗೃಹಲಕ್ಷ್ಮಿ ಯೋಜನೆ ಒಂದು ಅಪ್ಡೇಟ್ ಆಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.